ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿನ ಲಾಗು. ಇವಾಗ ಮಳೆ ಹುಯ್ತಾನೆ ಇದೆ, ಸೋನೆ ಬೆಳಗಿಂದ ಸಾಯಂಕಾಲದವರೆಗೂ ಹುಯ್ತಾನೆ ಇರುತ್ತೆ ಸುಮ್ಮನೆ. ಅದರಿಂದ ಸ್ವಲ್ಪ ಎಲ್ಪ್ ಆಗುತ್ತೆ. ಇವಾಗ ನೀರು ಬಿಡೋದಾದ್ರೆ ಸ್ವಲ್ಪ ತಪ್ಪುತ್ತೆ. ಬೆಳಗಿನ ಕೆಲಸ ಅದು ಇದ್ದಿದ್ದ ಕೆಲಸ ಮಾಡ್ತಾ ಇರಬೇಕು ಸುಮ್ಮನೆ. ಏನೇನು ಕೆಲಸ ಮಾಡ್ತೀವಿ. ಹಾಲೆಲ್ಲ ಕರ್ದಾಯ್ತು, ಇವಾಗ ಕೊಡಕೆ ಎಲ್ಲ ತೊಳೆದಾಯ್ತು. 7 ಗಂಟೆ ಕರೆಕ್ಟಾಗಿ ಹೋಗಿ ತಿಂಡಿ ಮಾಡಬೇಕು. ಫುಲ್ಲು ಸೋನೆ ಸೋನೆ ಬರ್ತಾೈತಿ. ಹಾಂ, ಆ್ಯಂಡ್ ರೈಸ್ ಮಾಡಿರೋದು ಸೂಪರಾಗಿರುತ್ತೆ.
ಉಚ್ಕೋಬಾರ್ದು, ದಪ್ಪ ಆತವೆ. ಉಚ್ಕೊಂಡ್ರೆ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ.
ರಾಖಿ ಅಲ್ವಾ ಅಮ್ಮ? ರಾಖಿ ಬಂದಿದ್ದು ಲಾಸ್ಟಲ್ಲಿ ರಾಖಿ ಇದ್ದಿದ್ದು ಸತ್ತೋದ. ಅವನು ಇದ್ದಿದ್ದು ಇವಾಗ ಇಷ್ಟ ತಂದಾಗ ಇಷ್ಟ ಇದ್ದಿದ್ದಲ್ಲ.
ಅಮ್ಮ.
ಯಾರು?
ನಾಯಿ ಮರಿ ಡ್ಯಾಶ್ ಅಂಡ್ ಡ್ಯಾಶ್.
ಒಕ್ಕರ್ಸಕ್ಕೆ ದಪ್ಪದಂಗ ಆಯ್ತಲ್ಲ ಒಕ್ಕರ್ಸವ.
ಹಾಂ, ಅದನ್ನೇ ಹಾಕೊಂಡು ಹೋಗೊಂದಿದ್ದು. ಗಲೀಜಾಕಾಯ್ತು.
ಚಪ್ಪಲಿ ಹಾಕೊಂಡಿದ್ನಲ್ಲ, ಅದಕ್ಕೆ ಬಂದೆ.
ಎಲ್ಲಿಗೆ ಹೋದೆ ಅಂತ ಕಣನ. ಬಾರೇ.
ನನಗೆ ಖುಷಿಗೆ ಚಾಕಿ ಅಂದೆ.
ಆ ನ್ಯಾತಕಳೆ ಚಪ್ಪಲ್ ಹಾಕು.
ಕ್ಲಾಸಿಗೆ ಹೋಗ್ತೀನಲ್ಲ, ಹಾಂ, ಅವಾಗ ಹೋಗಿ ತಕತ್ತೆ.
ಹ್ಞೂ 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 ಬಾಯ್.
ಬಾಯ್.
ಚೆನ್ನಾಗಿ ಹುಯ್ದೈತೆ ಸೋನೆ ರಾತ್ರಿ ಎಲ್ಲ. ಅಲ್ಲಿ ಇನ್ನೊಂದು ತೋಟ ಇದೆ, ಅಲ್ಲಿ ಸ್ವಲ್ಪ ದೂರ ಒಂದು ಕಿಲೋಮೀಟ್ರೇನೋ. ಅಲ್ಲಿ ಹೋಗ್ತಾ ಇದ್ದೀನಿ ಸಬ್ಬೆ ಕುಯ್ಕೊಬರೋಕ್ಕೆ. ಇವಾಗ ಎಲ್ಲ ನನ್ನ ಮಗಳಿಗೆ ತಿಂಡಿ ಎಲ್ಲ ತಿನ್ಸಾಯಿತು. ಹೋಗ್ತಾಯಿದ್ದೀನಿ. ಯಾಕೋ ಪರವಾಗಿಲ್ಲ, ಬೆಳಗ್ಗೆ ಸೋನೆ ಅನಿತಾ ಇತ್ತು, ಇವಾಗ ಸ್ವಲ್ಪ ಬಿಸಿಲು ಬರಂಗೆ ಕಾಣ್ತಾ ಐತೆ. ಹಾಂ, ಇದ್ರೊಳಗೆ ಎಷ್ಟೊಂದು ತಗ್ನಿಕಾಳಿದೆ ನೋಡು, ಎಷ್ಟು ಚೆನ್ನಾಗಿ ಎಲ್ಲ.
ಅಮ್ಮ ಹಾಕೋಗಲ್ ಕುತ್ಕೊಂಡು ಇದು ಮಾಡುತ್ತೆ.
ಅಯ್ಯೋ ಪಾಪ, ನಮ್ಮ ಅಮ್ಮಂಗೆ ಫಸ್ಟೇ ಸುಸ್ತು. ಚೆನ್ನಾಗೈತೆ ಈ ಟೊಮೆಟೊನು ಎಷ್ಟು.
ಒಸಿರವ ನೋಡಲ್ಲಿ, ಈಗ ಹಾಕಿದೆಯಲ್ಲ ಕಾಣ್ತಾವ.
ನೀನೇ ಕುಯ್ಕೊಂಡಿದ್ಯಲ್ಲ, ಸಾಕ್ತಾಗವು. ಅಯ್ಯೋ ದೇವ್ರ, ಒಂದು ತಪ್ಪಲಿ ಆತವೇನಪ್ಪ.
ಮಕ್ಳಿಗೆ ಹಾಕ ತಿನ್ನೋದು.
ಹ್ಞೂ, ಚೆನ್ನಾಗಿರುತ್ತೆ. ಬಸ್ಸಾರು ಮಾಡಿದ್ರೆ ಮಾತ್ರ. ಓ, ಚೊಟ್ಟೆಲ್ಲ ಕುಯ್ಕೊಂಡಿದ್ದೆ ನೀನು.
ಒಣಗಿ ಹಾಕಿ ಚೆನ್ನಾಗಿ.
ನಮ್ಮ ಮಾಮ ಬಂದೇ ಬಿಡ್ತಾರ. ಹ್ಞೂ, ಟ್ರೈನ್ ಬೇರೆ ಹೋಗಿದೆ. ಇದೇ ನಮ್ಮ ತಾತ. ಹೆಂಗಿತ್ತು, ಹೆಂಗ ಮಾಡೋರೆ ರೋಡ್ ಇದು. ಅದೇ ಅಲ್ಲಿ ತೋರಿಸಿದ್ನೆಲ್ಲ ತಗ್ನಿಕಾಳು ಎಲ್ಲ ನಮ್ಮಮ್ಮ ಬಿಡಿಸಿಟ್ಟಿದ್ದಾರೆ. ಇದನ್ನು ಬಸ್ಸಾರು ಮಾಡಬೇಕು. ಇನ್ನೇನು ಸಾಯಂಕಾಲ ಏನು ಬೇಡ ಅಂತ ಹೇಳಿ ಬೆಳಗ್ಗೆ ಮಾಡೋಣ ಅಂತ ಇಟ್ಟಿದ್ದೀನಿ. ಹಸಿ ತಗ್ನಿಕಾಳು ನಾಳೆಗೆ ಮಾಡ್ತೀನಿ, ಚೆನ್ನಾಗಿರುತ್ತೆ. ಸೋನೆ ಬೇರೆ ಬತ್ತೈತೆ. ಎರಡು ತುಂಡು ಸಬ್ಬೆಗೆ ಯೂರಿಯಾ ಚೆಲ್ಲೋಣ ಅಂತ ಬಂದಿದ್ದೀನಿ. ಫುಲ್ಲು ಸೋನೆ ಬರ್ತಾೈತೆ ಸಣ್ಣಕ್ಕೆ. ಇದೇ ಸಬ್ಬೆ ಚಿಕ್ಕದು. ಸೋನೆ ಇದೆ, ಸೋನೆ ಬರ್ತೈತಲ್ಲ, ಚೆನ್ನಾಗಾಗುತ್ತೆ ಬೇಗ. ಕಾಣ್ತಾ ಇರ್ಬೋದು, ಫುಲ್ಲು ಮೋಡ ಎಲ್ಲ ಮುಚ್ಕೊಂಡು ಫುಲ್ಲು ಸೋನೆ. ಎಷ್ಟು ಸೋನೆ ಬರ್ತೈತೆ ಅಂದರೆ ಫುಲ್ಲು ಚಳಿ ಚಳಿ ಚಳಿ. ಮಳೆ, ಫುಲ್ಲು ಮಳೆ. ಚೆನ್ನಾಗಾಗುತ್ತೆ ಇವಾಗ ಯೂರಿಯಾ ಹಾಕಿದ್ರೆ ಬೇಗ ಬೆಳೆಯುತ್ತೆ. ಚೆನ್ನಾಗಿ ಹಸ್ರಿಗೂ ಚೆನ್ನಾಗಿರುತ್ತೆ. ಫುಲ್ಲು ಮಳೆ ಬರ್ತಾನೇ ಐತೆ, ಕಾಣ್ತಾ ಇರ್ಬೋದು, ಸುರಿತಾ ಐತೆ ಮಳೆ. ಇವಾಗ ಸ್ವಲ್ಪ ಜೋರೇ ಆಯಿತು. ಆಯಿತು, ಒಂದೆರಡು ತುಂಡು ಅಷ್ಟೇ ಇರೋದು. ಸುಮ್ಮನೆ ಉಯ್ತಾ ಐತೆ ಮಳೆ, ಬರ್ತಾ ಐತೆ ಅಲ್ಲಿ ನೋಡಿ, ಕಾಣ್ತಾ ಇರಬೇಕು. ಚೆಲ್ಬಿಡೋಣ ಬೇಗ ಅಂತ ಚೆಲ್ತಾ ಇದ್ದೀನಿ. ನಮ್ಮೂರಲ್ಲಿ ಮಳೆ, ಯೂರಿಯಾ ಎಲ್ಲ ಚೆಲ್ಲಾಯಿತು. ಎಷ್ಟು ಮಳೆ ಬರ್ತೈತೆ, ಫುಲ್ ಖುಷಿ. ಮಳೆ ಇಲ್ದಲೆ ಸುಮಾರು 15-20 ದಿನದಿಂದ ಬೇಜಾರಾಗೋಗಿತ್ತು. ಮಳೇಲಿ ಒಂಥರ ಕೆಲಸ ಮಾಡೋಕ್ಕೆ ಚಂದ. ಎಷ್ಟು ಮಳೆ ಬರ್ತೈತೆ ಅಂದರೆ ಫುಲ್ಲು ಮೋಡ ನೋಡಿ, ಹೆಂಗೆ ಫುಲ್ಲು ಕಪ್ಪಗಾಗ್ತೈತೆ. ಫುಲ್ಲು ಮಳೆ ಬರ್ತೈತೆ. ಅಲ್ಲಿ ಇದೆ ನಮ್ಮ ಮನೆ.
ನಾವು ಊರಿಂದ ಹೊರಗಡೆ ಇರೋದಲ್ವಾ, ಥರ ಚೆನ್ನಾಗಿರುತ್ತೆ ಸುತ್ತ. ಫುಲ್ ಮಳೆ ಚಟ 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 ಅಂತ ಹನಿತಾ ಐತೆ. ಸೂಪರಾಗಿರುತ್ತೆ ಮಳೆಯಲ್ಲಿ. ಮಳೆಯಲ್ಲಿ ಫುಲ್ಲು ನೆಂದೆ, ಹಂಗಾರು ನೆಂದೋಗಿದ್ದೀನಿ. ಇವಾಗ ಏನು ಮಾಡೋದು, ನನ್ನ ಮಗಳು ಬಂದವಳೆ, ಅವಳಿಗೆ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಬೇಕು. ಚಳಿ ಇವಾಗ ಸ್ವಲ್ಪ ಮಳೆ ಬರ್ತಾಯಿತ್ತಲ್ಲ, ಅದಕ್ಕೆ ಹೋಗ್ತಾಯಿದ್ದೀನಿ. ಹಸುಗಳಿಗೆಲ್ಲ ಮೇವಾಕಾಯಿತು, ಅವು ಪಾಡಿಗೆ ಅವು ತಿಂತಾ ಇದ್ದಾವೆ. ಇವಾಗ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿಯೋದು. ಮೇವೆಲ್ಲ ಹಾಕಾಯ್ತು. ಹೆಂಗೆ ತಿಂತ ಇವಾಗ ಎಲ್ಲೂ ಹೊರಗೆ ಕರ್ಕೊಂಡೋಗಿಲ್ಲ ಇವತ್ತು, ಫುಲ್ ಮಳೆ ಇಲ್ಲಿ. ಮುನ್ಸ್ಕೊಬಿಟ್ಟವಳೆ ಇವಳು, ಯಾಕೋ ಬೇಜಾರಾಗಿ ಮೇವೇ ತಿಂತಾ ಇಲ್ಲ. ಯಾಕವ್ವ ಹೆಂಗೆ ನೋಡ್ತಾಳೆ ನೋಡಿ, ಅವರೆಲ್ಲ ತಿಂತಾ ಇದ್ದಾರೆ, ಇವಳು ಒಬ್ಬಳು ಮನೆ ಕಂಡವಳೆ, ಯಾಕೋ ಬೇಜಾರು ಮಾಡ್ಕೊಂಡವಳೆ. ನಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ ನಿಮಗೆ. ಇವರಿಗೆ ಶೈಲೇಜ್ ಚೀಲನೇ ಮಂಚ, ಹೆಂಗೆ ಮನ್ಗವ್ರೆ. ಕರಿಯ ಇವನು. ಈ ಕಡೆ ಒಬ್ಬ ಕೆಂಚ ಮನ್ಗವನೆ, ಅಲ್ಲೇ ಬಾಲ ಅಲ್ಲಾಡಿಸ್ತಾ ಇದ್ದಾನೆ. ಇನ್ನೊಬ್ಬ ಎಲ್ಲಿಗೋ ಹೋಗೋಣಲ್ಲ, ಇಲ್ಲಿದ್ದಾನೆ. ಫುಲ್ ಬೆಚ್ಚಗಾಗುತ್ತಲ್ಲ ಮನಿಕತ್ತಾ ಇರ್ತಾರೆ. ಎಷ್ಟು ದೊಡ್ಡ ಚೀಲ ಇದು, 5 ಟನ್ನಿಂದು. ಆರಾಮಾಗಿ ಮನ್ಗಿರ್ತಾರೆ. ಫುಲ್ಲು ಬಿಸಿ ಬಿಸಿ ಆಗುತ್ತಲ್ಲ, ಫುಲ್ ಖುಷಿಯಾಗಿ ಮನ್ಗಿರ್ತಾರೆ. ನಮ್ಮ ಡೈಲಿ ಕೆಲಸ ಎಷ್ಟಿರುತ್ತೆ. ಪರವಾಗಿಲ್ಲ, ಇವತ್ತು ಸ್ವಲ್ಪ ಮಳೆ ಬಂತು ಚೆನ್ನಾಗಿ, ಎಲ್ಲ ಫುಲ್ ತಣ್ಣಗಿದೆ. ಇವಾಗೇನು ಅವಾಗೇ ಬರ್ತಾಯಿತ್ತು 5 ಗಂಟೇಲಿ, ಇವಾಗೇನು ಬರ್ತಾಯಿಲ್ಲ. ಎಲ್ಲ ಕೆಲಸ ಆಯಿತು. ದಿನ ಇಷ್ಟು ಗಂಟೆ ಆಗುತ್ತೆ, 9:30 10 ಗಂಟೆ. ನನ್ನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.